ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ. ಇಲ್ಲಿ ತನ್ನ ರಾಘುನ ಕರ್ಕೊಂಡೇ ಹೋಗ್ತೀನಿ ಅಂತ ರಾಘು ಮತ್ತು ಅನಿತಾ ಮದುವೆಗೆ ಎಂಟ್ರಿ ಕೊಟ್ಟಿದ್ದಾಳೆ ಝಾನ್ಸಿ. ಈ ಕಡೆ ರಾಘುನ ಕರ್ಕೊಂಡು ಹೋಗ್ತಾಳೆ ಅಂತ ಝಾನ್ಸಿಯ ಒಂದು PA Roy ಇಲ್ಲಿ ರಾಘು ಫ್ರೆಂಡ್ ಜೊತೆ ಚಾಲೆಂಜ್ ಹಾಕ್ತಿದ್ರೆ, ಇಲ್ಲಿ ರಾಘು ಫ್ರೆಂಡ್ ಮಾತ್ರ ಇಲ್ಲ, ಅನಿತಾ ಕುತ್ತಿಗೆಗೆ ರಾಘು ತಾಳಿ ಕಟ್ಟೋದು ಖಂಡಿತವಾಗ್ಲೂ ಕೂಡ ನಿಮ್ಮ ಮೇಡಮ್ ಕರ್ಕೊಂಡು ಹೋಗೋಕ್ಕೆ ಸಾಧ್ಯ ಇಲ್ಲ ಅಂತಿದ್ದಾರೆ. ಈ ಕಡೆ ರಾಘುಗೆ ಆಲ್ರೆಡಿ ಭಯ ಶುರುವಾಗಿದೆ. ಏನಪ್ಪ ಇದು, ಝಾನ್ಸಿ ಮೇಡಮ್ ಎಲ್ಲಿ ಬಂದಿದ್ದಾರೆ, ಎಲ್ರಿಗೂ ಕೂಡ ವಿಷಯ ಗೊತ್ತಾದರೆ ಏನಾಗಬಹುದು ಅಂತ. ಅದೇ ಕಾರಣಕ್ಕೋಸ್ಕರ ಇಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ ಇಲ್ಲಿ ರಾಘು ಝಾನ್ಸಿ ಬಳಿಗೆ ಬಂದಿದ್ದಾರೆ. ಆದರೆ ಇಲ್ಲಿ ಝಾನ್ಸಿ ಮಾತ್ರ ಗಂಡನ ಹಗ್ ಮಾಡೋದ್ರ ಮುಖಾಂತರ ಕ್ಲೋಸ್ನೆಸ್ನ ತೋರಿಸ್ತಾ ಇದ್ರೆ, ಈಗಿನ ಕಾಲದಲ್ಲಿ ಎಲ್ಲ ಕೂಡ ಕಾಮನ್ ಅಂತ ಹೇಳಿ ಮನೆಯವರೆಲ್ಲರೂ ಕೂಡ ಅನ್ಕೋತಿದ್ದಾರೆ. ಈ ಕಡೆ ಅನಿತಾಗಂತೂ ಯಾವುದು ಕೂಡ ಸಹಿಸ್ಕೊಳ್ಳೋಕ್ಕಾಗ್ತಿಲ್ಲ, ಬಟ್ ಆದರೂ ಕೂಡ ಸೈಲೆಂಟ್ ಆಗಿರಬೇಕಾಗಿದೆ. ಫೈನಲಿ ದಾರ ಮುಹೂರ್ತ ಬಂದೇ ಬಿಡ್ತು. ಮದುವೆ ಕೊನೆ ಕ್ಷಣದ ತನಕ ಕೂಡ ಇಲ್ಲಿ ಝಾನ್ಸಿ ಎಲ್ರಿಗೂ ಕೂಡ ಕ್ಯೂರಿಯಾಸಿಟಿಯನ್ನು ಬಿಲ್ಡ್ ಮಾಡಿದ್ದಾರೆ. ಇತ್ತ ಕಡೆ ರಾಯ್ ಅಂತೂ ತಾಳಿ ಕಟ್ಟಿದ್ದಾರೆ ರಾಘು ಅವರು. ಹಾಗಾಗಿ ಇಲ್ಲಿ ಝಾನ್ಸಿ ಮೇಡಮ್ ಗಂಡನೇ ರಾಘು ಅಂತಿದ್ರೆ, ತಾಳಿ ಕಟ್ಟೋಕೆ ರೆಡಿ ಆಗಿರೋ ಹುಡುಗಿಗೆ ರಾಘು ಸಿಗೋದು ಅಂತ ಹೇಳಿ ರಾಘು ಫ್ರೆಂಡ್ ಹೇಳ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಧಾರಾ ಮುಹೂರ್ತಕ್ಕೆ ರೆಡಿಯಾಗಿ ಹುಡುಗಿಯ ಅನಿತಾ ಹಸಿಮಣೆ ಏರಿದ್ದಾಯ್ತು. ಈಗ ಗಂಡನ ಕರ್ಕೊಂಡು ಬರಬೇಕು. ಗಂಡನ ಕರ್ಕೊಂಡು ಬರೋಕೆ ಜಸ್ಟ್ ಅವರ ಅಮ್ಮ, ಅಕ್ಕ, ತಂಗಿರ್ ಮಾತ್ರ ಅಲ್ಲ, ಇಲ್ಲಿ ಝಾನ್ಸಿನೂ ಕೂಡ ಹೋಗಿದ್ದಾಳೆ. ತನ್ನ ಗಂಡನ ಮದುವೆಯಲ್ಲಿ ತಾನೇ ಮುಂದೆ ನಿಂತು ಮದುವೆ ಮಾಡಿಸೋ ರೀತಿಯಲ್ಲಿ ತೋರಿಸ್ತಾ ಇಲ್ಲಿ ಗಂಡನ ಮದುವೆ ನಿಲ್ಸೋಕೆ ಎಲ್ಲ ರೀತಿಲೂ ಕೂಡ ಸಿದ್ಧವಾಗಿದ್ದಾಳೆ ಝಾನ್ಸಿ. ಈ ಕಡೆ ನಿಜವಾಗ್ಲೂ ಒಳಗಡೆನೆ ರಾಘುಗೆ ಪುಕ್ಕ ಪುಕ್ಕ ಆಗ್ತದೆ. ಏನಪ್ಪ ಆಗ್ಬೋದು, ಯಾವ ಗಳಿಗೆಯಲ್ಲಿ ಏನಾಗುತ್ತೋ, ಝಾನ್ಸಿ ಮೇಡಮ್ ಏನು ಮಾಡ್ತಾರೋ ಅಂತ. ಖಂಡಿತ ಈ ಮದುವೆ ಅಂತಕ್ಕಂಥದ್ದು ನಡೆಯೋದಿಲ್ಲ, ಮುರಿದು ಬಿದ್ದೇ ಬೀಳುತ್ತೆ. ದಾರ ಮುಹೂರ್ತ ಸಮಯ ಬಂದು ಹಸೆಮಣೆ ಮೇಲೆ ಕೂತಿದ್ದೆ ಝಾನ್ಸಿ ಬಿಗ್ ಟ್ವಿಸ್ಟ್ ಕೊಡ್ತಿದ್ದಾರೆ. ಅದೇನಾಗತ್ತೆ, ಏನಿರ್ಬೋದು, ಮುಂದಿನ ವಿಡಿಯೋ ನೋಡಿ.